ಕುಮಟಾ ತಾಲೂಕಿನ ಗೋರೆಯ ಪ್ರಸಿದ್ಧ ಶ್ರೀ ಗೋಪಾಲಕೃಷ್ಣ ದೇವಾಲಯದಲ್ಲಿ ಹೆಂಚು ತೆಗೆದು ಒಳನುಗ್ಗಿದ ಕಳ್ಳರು ಕಳುವಿಗೆ ವಿಫಲ ಯತ್ನ ನಡೆಸಿದ ಘಟನೆ ವರದಿಯಾಗಿದೆ.
ಕುಮಟಾ ತಾಲೂಕಿನ ಗೋರೆಯ ಪ್ರಸಿದ್ಧ ಶ್ರೀ ಗೋಪಾಲಕೃಷ್ಣ ದೇವಾಲಯದ ಹಂಚು ತೆಗೆದು ಒಳನುಸುಳಿದ ಕಳ್ಳರ ಗ್ಯಾಂಗ್ ಒಂದು ದೇವಾಲಯದಲ್ಲಿ ಅಳವಡಿಸಲಾಗಿದ್ದ ಸಿಸಿ ಕ್ಯಾಮೆರಾ ಧ್ವಂಸಗೊಳಿಸಿದೆ. ಇದಾದ ಬಳಿಕ ದೇವಾಲಯದ ಗರ್ಭಗುಡಿಯ ಬಾಗಿಲ ಬೀಗ ಕತ್ತರಿಸಿ ಗರ್ಭಗುಡಿಯಲ್ಲಿ ಇರಿಸಲಾಗಿದ್ದ ಕಾಣಿಕೆ ಹುಂಡಿ ಒಡೆಯಲು ಯತ್ನಿಸಿದ್ದಾರೆ. ಗೋದ್ರೇಜ್ ಕಪಾಟನ್ನ ಒಡೆದ ಕಳ್ಳರು ಅದರಲ್ಲಿ ಇರಿಸಲಾಗಿದ್ದ ಉತ್ಸವ ಮೂರ್ತಿ, ಆಭರಣ ಇತ್ಯಾದಿಗಳನ್ನು ಹಾಗೆ ಬಿಟ್ಟು ಅಲ್ಲಿಂದ ಕಾಲ್ಕಿತ್ತಿದ್ದಾರೆ. ಕೃತ್ಯ ಎಸಗಿರುವುದನ್ನು ಗಮನಿಸಿದರೆ ಚಿನ್ನಾಭರಣ, ಹಣಕ್ಕಾಗಿ ಕಳ್ಳರು ಈ ಕೃತ್ಯ ಎಸಗಿರಬಹುದು ಎಂದು ಶಂಕಿಸಲಾಗಿದೆ. ದೇವಾಲಯದ ಒಳಭಾಗದಲ್ಲಿ ಸಾಮಗ್ರಿಗಳನ್ನು ಚೆಲ್ಲಾಪಿಲ್ಲಿಯಾಗಿ ಹರಡಿದ್ದು ಬಿಟ್ಟರೆ ಯಾವುದೇ ಕಳ್ಳತನ ನಡೆದ ಬಗ್ಗೆ ವರದಿಯಾಗಿಲ್ಲ. ಪೊಲೀಸರು ದೇವಸ್ಥಾನಕ್ಕೆ ತೆರಳಿ ಪರಿಶೀಲಿಸಿ ತೆರಳಿದ್ದಾರೆ ಎನ್ನಲಾಗಿದೆ. Canara plus news, Kumta.